ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಹಸಿ ತೆಂಗಿನಕಾಯಿ ಖಾರ ಹಿಂಡಿ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, rashmi kitchen tv ಸ್ವಾಗತ. ಮೊದಲಿಗೆ ಒಂದು ಕಪ್ನಷ್ಟು ದಪ್ಪದಾಗಿ ತುರಿದಿರ್ತಕ್ಕಂಥ ತೆಂಗಿನಕಾಯಿನ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಆದಷ್ಟು ತೆಂಗಿನಕಾಯಿ ಬಳ್ತಿರೋದನ್ನ ತಗೊಳ್ಳಿ, ಎಳೆದು ತಗೊಂಡ್ರೆ ಖಾರ ಚಟ್ನಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಅಚ್ಕಾರದ ಪುಡಿ, ಖಾರ ನೋಡ್ಬಿಟ್ಟು ಹಾಕೊಳ್ಳಿ. ಹಾಗೆ ಒಂದು ಚಮಚದಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಇದು ಬಣ್ಣಕ್ಕೋಸ್ಕರ. ಹಾಗೆ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ, ಹಾಗೆ ಐದರಿಂದ ಆರು ಬೆಳ್ಳುಳ್ಳಿ ಎಸಳುಗಳು, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಅರ್ಧ ಟೀ ಸ್ಪೂನ್ ಅಷ್ಟು ಬೆಲ್ಲನ ಹಾಕ್ಬಿಟ್ಟು ಇದನ್ನ ನೀರು ಹಾಕದೇನೆ ರುಬ್ಕೊಳ್ಬೇಕಾಗತ್ತೆ ಮಿಕ್ಸಿ ಜಾರಲ್ಲಿ. ಮಿಕ್ಸಿ ಜಾರ್ಗಿಂತ ರುಬ್ಬೋ ಕಲ್ಲಲ್ಲಿ ಈ ಖಾರನ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟಾಗಿ ಬರುತ್ತೆ. ಈ ತೆಂಗಿನಕಾಯಿ ಖಾರ ಚಟ್ನಿನ ಸ್ವಲ್ಪನೂ ಕೂಡ ನೀರು ಹಾಕದೇನೆ ಮಾಡ್ತಿರೋದ್ರಿಂದ ಇದನ್ನ ಆರಾಮಾಗಿ ನಾಲ್ಕರಿಂದ ಐದು ದಿವಸ ಸ್ಟೋರ್ ಮಾಡಿಟ್ಟು ಕೂಡ ತಿನ್ಬೋದು. ತೆಂಗಿನಕಾಯಿನ ತುರಿಯೋದಕ್ಕಿಂತ ಮುಂಚೆ ಮೊದಲಿಗೆ ಒಂದ್ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಆನಂತರ ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಬಿಟ್ಟು ಆನಂತರ ದಪ್ಪ ದಪ್ಪದಾಗಿ ತುರಿಬೇಕು. ಈ ರೀತಿ ತುರಿಯೋದ್ರಿಂದ ಮಿಕ್ಸಿ ಜಾರಲ್ಲಿ ಈ ತೆಂಗಿನಕಾಯಿ ಚಟ್ನಿ ಬೇಗನೆ ಸಣ್ಣಾಗಿ ಬರುತ್ತೆ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಹಸಿ ತೆಂಗಿನಕಾಯಿ ಖಾರ ಚಟ್ನಿ ಅಥವಾ ಖಾರ ಹಿಂಡಿನ ಜೋಳದ ರೊಟ್ಟಿ ಅಥವಾ ಚಪಾತಿ ಜೊತೆಗೂ ತಿನ್ಬೋದು. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.